ನೆಕ್ಸ್ಟ್ ಪಾಠ ಏನು ಅಂತ ಹೇಳಿದ್ರೆ, ಅದು ನೆಕ್ಸ್ಟ್ ಪಾಠಕ್ಕೆ ನಾನು ಹೋಗೋದಕ್ಕಿಂತ ಮುಂಚೆ ಕನ್ನಡದಲ್ಲಿ ಕೆಲವು ವಿಷಯಗಳನ್ನು ನಾವು ಡಿಸ್ಕಸ್ ಮಾಡೋಣ. ಕನ್ನಡದಲ್ಲಿ ನಾವು ಕನ್ನಡದಲ್ಲಿ ನಾನು ಕೆಲವುದನ್ನು ಕೇಳ್ತೀನಿ ನಿಮಗೆ, ಆಮೇಲೆ ನಾವು ಇಂಗ್ಲೀಷಿಗೆ ಹೋದರೆ ನಮಗೆ ಅರ್ಥ ಆಗುತ್ತೆ ಯಾವುದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ, ಯಾವುದ್ರ ಬಗ್ಗೆ ಪಾಠ ಇದು ಅಂತ. ಈಗ ಕನ್ನಡದಲ್ಲಿ ನೀವು ಮನ ಸಲ್ಲಿ, ಮರ ದಲ್ಲಿ, ಅವ ನಲ್ಲಿ, ಅವ ಲಲ್ಲಿ. ಈಗಿಲ್ಲಿ ನೋಡಿ, ಇಲ್ಲಿ ಸಲ್ಲಿ ಇದೆ, ದಲ್ಲಿ ಇದೆ, ನಲ್ಲಿ ಇದೆ, ಲಲ್ಲಿ ಇದೆ. ಆಮೇಲೆ ಇನ್ನೇನಿರ್ಬೋದು? ಹಾಂ, ಅದ ರಲ್ಲಿ, ಇಲ್ಲಿ ರಲ್ಲಿ ಇದೆ ಅಲ್ವಾ? ಈ ವ್ಯತ್ಯಾಸ ಯಾಕೆ? ಇಲ್ಲಿ ಮನಸ್ಸಲ್ಲಿ, ಮರದಲ್ಲಿ, ಅವನಲ್ಲಿ, ಅವಳಲ್ಲಿ, ಅದರಲ್ಲಿ. ಯಾಕೆ ಇಲ್ಲಿ ಸಲ್ಲಿ, ದಲ್ಲಿ, ನಲ್ಲಿ, ಲಲ್ಲಿ, ರಲ್ಲಿ? ಯಾಕೆ ಯಾಕೆ ಈ ವ್ಯತ್ಯಾಸ? ಯಾರಾದರೂ ಎಕ್ಸ್ಪ್ಲೈನ್ ಮಾಡ್ತೀರಾ? Can anybody explain why? Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. These things are like this. Why is there a difference? Why isn't it similar? ಎಲ್ಲ ಒಂದೇ ಯಾಕೆ ಆಗಬಾರ್ದು? ಮನಸ್ಸಲ್ಲಿ, ಮರಸಲ್ಲಿ, ಅವನ್, ಅವ, ಅವರ, ಅವನ್, ಅವಸಲ್ಲಿ, ಅವನಲ್ಲಿ, ಹಂಗೆ ಯಾಕೆ ಆಗಬಾರ್ದು? ಮೈಕ್ ಆನ್ ಆಗಿದೆಯಲ್ಲ ಎಲ್ರದ್ದು?
ಸರ್, ಒಳಗಡೆ ಎಲ್ಲ ಅಂಕಣ ಐತೆ ಯಾಕಂದ್ರೆ.
ಪದ ಕಂಪ್ಲೀಟ್ ಆಗಲ್ವಾ ಸರ್ ಕರೆಕ್ಟಾಗಿ?
ಒಂದು ನಿಮಿಷ, ನಿಮ್ಮ ವಾಯ್ಸೇ ಕೇಳಿಸ್ತಲ್ಲ, ಹೇಳಿ.
ಪದ ಕಂಪ್ಲೀಟ್ ಆಗಲ್ವಾ ಸರ್?
ಹ್ಞೂ, ಒಂದು ಪದ ಪದ ಕಂಪ್ಲೀಟ್ ಆಗೋದಲ್ಲ. ಯಾಕೆ ನೀವು ಮರ ಮರದಲ್ಲಿ ಅಂತಿದೆಯಲ್ವಾ, ಮರ ಸಲ್ಲಿ ಅಂತ ಯಾಕೆ ಸಲ್ಲಿ ಬಳಸಿ? ನಾವಿಲ್ಲಿ ಮನಸ್ಸಲ್ಲಿ, ಮರದಲ್ಲಿ, ಅವನಲ್ಲಿ, ಅದ ರಲ್ಲಿ. ಯಾಕೆ ಇಲ್ಲಿ ಯಾಕೆ ರಲ್ಲಿ ಇದೆ, ಇಲ್ಲಿ ಯಾಕೆ ದಲ್ಲಿ ಇದೆ, ಅಥವಾ ಇಲ್ಲಿ ಯಾಕೆ ಸಲ್ಲಿ ಇದೆ?
ಸರ್, ಆ ಪದಕ್ಕೆ ಸಂಬಂಧಪಟ್ಟಂಗ ಆ ಪದ ಯೂಸ್ ಮಾಡ್ಬೇಕಾಗುತ್ತೆ ಸರ್.
ಹಾಂ, ಅದು ನಿಮ್ಮ ಬಾಯಾರನೇ ಹೇಳಬೇಕು ಅಂತಿದ್ದು ಕೇಳಿಸ್ಕೋಬೇಕಿತ್ತು ನಾನು. ಯಾಕೆಂದರೆ ನಾನು ಅದನ್ನು ಇಂಗ್ಲೀಷಲ್ಲಿ ಹೇಳಿದ್ರೆ ಹೌದಾ ಹೌದಾ ಅಂತ ತಲೆ ಕೆಡಿಸ್ಕೋತೀರ ಎಲ್ಲರೂ. ಸೊ ಕನ್ನಡದಲ್ಲಿ ಮರ ಮರ ಬಂದಾಗ ದಲ್ಲಿ ಯೂಸ್ ಸಿ ಅದು ನಾವು ನಾವು ಅದನ್ನು ನಮಗೆ ಅದು ಅಭ್ಯಾಸ ಆಗೋಗಿದೆ, ಮರದಲ್ಲಿ ಅಂತಲೇ ಯೂಸ್ ಮಾಡ್ತೀವಿ ಹೊರತು ಮರನಲ್ಲಿ, ಮರಕ್ಕೆ ನಾವು ನಲ್ಲಿ ಹಾಕಲ್ಲ. ಹಾಗೆ ಮನಸ್ಸಿನಲ್ಲಿ, ಸಿ ಮನಸ್ಸಲ್ಲಿ, ಮನಸ್ಸಿನಲ್ಲಿ. ಸೊ ಅಲ್ಲಿ ನಾವು ಅಲ್ಲಿ ಅಂತ ಸೇರಿಸ್ಬೇಕು ಒಟ್ಟು. ಅಲ್ಲಿ ಅಂದರೆ ಆ ಸ್ಥಳ ಯಾವುದು? ಮರದಲ್ಲಿ, ಮರದಲ್ಲಿ ಒಂದು ಪಕ್ಷಿ ಇದೆ, ಅಥವಾ ಮರದಲ್ಲಿ ಅಂದರೆ ಮರದ ಕೊಂಬೆಯಲ್ಲಿ ಒಂದು ಪಕ್ಷಿ ಇದೆ, ಅಥವಾ ಮರದಲ್ಲಿ ಒಂದು ಗೂಡಿದೆ. ಮರದಲ್ಲಿ ನಾವು ಮರಸಲ್ಲಿ ಅಂತ ಹೇಳಲ್ಲ. ಸಲ್ಲಿ ಯಾಕೆ ಬರಲ್ಲ? ಯಾಕೆಂದರೆ ಮರದಲ್ಲಿ ಮರ ಅಂತ ಎಂಡಾಗುತ್ತೆ ಪದ, ಮರನೇ ಒಂದು ಪದ, ನಾಮಪದ, ರೈಟ್? ನಾವು ಈ ಮರದಲ್ಲಿ ಅರ್ಥ ಏನು? ಮರ ಪ್ಲಸ್ ಅಲ್ಲಿ, ರೈಟ್? ಸುಮ್ಮನೆ ಜನರಲ್ ಆಗಿ ತಗೊಳ್ಳೋಣ, ಗ್ರಾಮ್ಯಾಟಿಕಲ್ ಆಗಲ್ಲ, ಕನ್ನಡ ಗ್ರಾಮರ್ ಪ್ರಕಾರ ಬೇಡ, ಸುಮ್ಮನೆ ಜನರಲ್ ಆಗಿ ಮರ ಪ್ಲಸ್ ಅಲ್ಲಿ, ಮರದಲ್ಲಿ, ಅದು ಪ್ಲಸ್ ಅಲ್ಲಿ, ಅದರಲ್ಲಿ. Okay, so this is the difference. ಯಾಕೆ ನಾವು ಇದು ಬೇರೆ ಬೇರೆ ಥರ ಬಳಸ್ತಾ ಇದ್ದೀವಿ. ಮನಸ್ಸಲ್ಲಿ ಅಂತಿದೆ, ಅದರಲ್ಲಿ ಅಂತಿದೆ, ಇನ್ನೇನಾದರೂ ಇದೆಯಾ? ಇನ್ನೇದೋ ಈ ಥರದ್ದು ಏನಾದರೂ ಇದೆಯಾ?
ರಸ್ತೆಯಲ್ಲಿ.
ಹಾಂ, ಎಲ್ಲಿ ಎಲ್ಲಿ ಹಾಂ ಅದೊಂದು ಮರ್ತೆ ನಾನು.
ರಸ್ತೆಯಲ್ಲಿ.
ರಸ್ತೆ ಎಲ್ಲಿ, ಎಲ್ಲಿ, ಹಾಂ ಎಲ್ಲಿ, ಆಮೇಲೆ
ಹಿತ್ತಲಲ್ಲಿ.
ಲಲ್ಲಿ, ಎಸ್ ಲಲ್ಲಿ. ಇಲ್ಲಿ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಸಲ್ಲಿ, ದಲ್ಲಿ, ನಲ್ಲಿ, ಲಲ್ಲಿ, ರಲ್ಲಿ, ಎಲ್ಲಿ, ಲಲ್ಲಿ, ಎಲ್ಲಿ, ಆಮೇಲೆ ಇನ್ನು ನಲ್ಲಿ, ನಲ್ಲಿ ಆಯ್ತಲ್ವಾ? ಇಲ್ಲಿ ನಲ್ಲಿ ಎಲ್ಲಿದೆ? ನಲ್ಲಿ ಎಲ್ಲಿದೆ?
ಮಲೆ ಮನೆಯಲ್ಲಿ.
ಅದು ಯಾ ಎಲ್ಲಿ.
L L.
Okay, so ಇದು ಆಮೇಲೆ ಇದು ಮಾತ್ರ ಅಲ್ಲ, ಈಗ ಇದೇ ಥರ ವಿಷಯಗಳು ಇನ್ನೂ ಬಹಳಷ್ಟು ಕನ್ನಡದಲ್ಲಿದ್ದಾವೆ. ನಾವು ಡೀಪಾಗಿ ಸ್ಟಡಿ ಮಾಡ್ತಾ ಹೋದರೆ ಅದೆಲ್ಲ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಬಟ್ ನಾವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋತೀವಾ? ಇಲ್ಲ, because we already know that we we know we been speaking I mean Kannada for a quite a long time ಅಲ್ವಾ? ಸೊ ಹಾಗಾಗಿ ಇದ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮಗೆ ಗೊತ್ತು, ಏನಾದಮೇಲೆ ಗೊತ್ತು ಅಲ್ಲ, ನಾವು ಮಾತಾಡ್ತೀವಿ. ಸಿ ಗೊತ್ತಿದ್ದು ಮಾತಾಡೋದಲ್ಲ, ಅದು ಆಟೋಮೆಟಿಕ್ಕಾಗಿ ಮಾತಾಡೋದು. ಈಗ ನಾವು ಮರ ಅಂತ ಬಂದಾಗ ಮರ ಎಲ್ಲಿ ಅಂತ ಹೇಳ್ತೀವಾ? ಇಲ್ಲ, ಮರದಲ್ಲಿ, ಮರದಲ್ಲಿ, ಮನಸ್ಸಲ್ಲಿ, ಅಥವಾ ಮನದಲ್ಲಿ ಅಂತಲೂ ಹೇಳ್ತೀವಿ. ಮನದಲ್ಲಿ, ಮನದಲ್ಲಿ, ಮನಸ್ಸಿನಲ್ಲಿ, ಮನ ಎಲ್ಲಿ ಅಂತ ಹೇಳ್ತೀವಾ? ಮನ ಸೇರಿಸ್ಬಿಟ್ರು ನೋಡಿ, ಮನ, ಮನ ಸೇರಿಸಿದ್ರೆ ನೀವು ಮನದಲ್ಲಿ ಅಥವಾ ಮನಸ್ಸಿನಲ್ಲಿ ಅಂತ ಹೇಳಬೇಕೇ ಹೊರತು ಮನ ಎಲ್ಲಿ ಬರುತ್ತಾ?
ಮನೆಯಲ್ಲಿ ಆಗುತ್ತೆ ಹೊರತು ಮನೆಯಲ್ಲಿ, ಮನ ಅಂದರೆ ಮನಸ್ಸು ನಾನು ಹೇಳ್ತಾ ಇರೋದು. ಮನ, ಮನಕ್ಕೆ ನಾವು ದಲ್ಲಿ ಹಾಕಬೇಕು, ರೈಟ್? ಮನಕ್ಕೆ ನಾವು ದಲ್ಲಿ ಹಾಕಿದಾಗ ಏನಾಗುತ್ತೆ? ಮನದಲ್ಲಿ ಆಗುತ್ತೆ. ಮನೆಗೆ ನಾವು ಎಲ್ಲಿನೇ ಹಾಕಬೇಕು ಹೊರತು ಮನೆದಲ್ಲಿ ಆಗಲ್ಲ. ಮನೆ ಅನ್ನೋ ವಸ್ತು, ಇದು ಮನೆ ಅನ್ನೋ ಪದ ತಗೊಂಡಾಗ ಮನೆಯಲ್ಲಿ, ಮನೆ, ಮನೆದಲ್ಲಿ, ಮನೆ ರಲ್ಲಿ, ಮನೆ ಸಲ್ಲಿ, ಮನೆ ಯಾವುದೂ ಆಗೋದಿಲ್ಲ. ಸೊ ಮನೆ ಅನ್ನೋ ಪದಕ್ಕೆ ನೀವು ಎಲ್ಲಿನೇ ಹಾಕಬೇಕು, ಮನೆಯಲ್ಲಿ, ಮನೆಯಲ್ಲಿ, ರೈಟ್? ಇವಾಗ ಗೊತ್ತಾಗ್ತಿದೆಯಾ ನಿಮಗೆ? ಬಟ್ ಇದನ್ನೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, because automatically we speak this things. ನಾವು ಇದನ್ನು ಮಾತಾಡ್ತೀವಿ, ನಮಗೆ ಗೊತ್ತು ಗೊತ್ತು ಅನ್ನೋದಕ್ಕಿಂತ ಮಾತಾಡ್ತೀವಿ. ಹೇಗೆ ಗೊತ್ತು? ಮೊದಲಿಂದ ಮಾತಾಡ್ತಾ ಬಂದಿದ್ದೀವಿ. ನಾವೇನು ಇದ್ರ ಬಗ್ಗೆ ಕೂಲಂಕುಷವಾಗಿ ಏನು ಡಿಸ್ಕಸ್ ಮಾಡಿದ್ವಾ? ಎಲ್ಲಿ ಎಲ್ಲಿ ಬಳಸಬೇಕು, ರಲ್ಲಿ ಎಲ್ಲಿ? ಬಟ್ ಇಂಗ್ಲೀಷಲ್ಲಿ ಈಗ ಭಾಷೆ ನೀವು ಕಲಿತಾ ಇರೋದ್ರಿಂದ ಇದು ಇಂಗ್ಲೀಷಲ್ಲೂ ಹೀಗೇ ಬರುತ್ತೆ. ಅಂದರೆ ಹೀಗೆ ಅಲ್ಲ, ಸ್ವಲ್ಪ ವ್ಯತ್ಯಾಸ ಇದೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಅಳಸ್ ಅಳವಡಿಸ್ಕೋಬೇಕು. ಯಾಕೆ ಈ ಥರ ಬರುತ್ತೆ ಅನ್ನೋ ಪ್ರಶ್ನೆಗಿಂತ ಎಲ್ಲಿ ಏನು ಬರುತ್ತೆ ಅನ್ನೋದನ್ನು ನಾವು ಕಲಿತಾ ಹೋಗಬೇಕು. ಓಕೆ, ಸೊ ಇಂಗ್ಲೀಷಲ್ಲಿ ಯಾಕೆ ಅನ್ನೋ ಪ್ರಶ್ನೆಗೆ ಬಹಳ ಉತ್ತರ ಇಲ್ಲ. ಈಗ ಗೋ ಯಾಕೆ ವೆಂಟ್ ಆಗುತ್ತೆ, ಯಾಕೆ ಅನ್ನೋದಕ್ಕೆ ಏನು ಉತ್ತರ ಕೊಡ್ತೀರಾ ಅಲ್ವಾ? ಯಾಕೆ ಅನ್ನೋದಕ್ಕೆ ಒಂದು ಉತ್ತರ ಕೊಡ್ಬೋದು. ಯಾಕೆಂದರೆ ಗೋದು ಪಾಸ್ಟ್ ಟೆನ್ಸ್ ವೆಂಟ್ ಅಂತ ಹೇಳ್ಬೋದು. ಅದು ಯಾಕೆ ವೆಂಟೆ ಆಗಬೇಕು, ಗಾನ್ ಯಾಕೆ ಆಗಬಾರ್ದು, ಗೋಡ್ ಯಾಕೆ ಆಗಬಾರ್ದು? ಆ ಥರ ಪ್ರಶ್ನೆಗಳು, those are wrong questions. Okay, by the way, ಈಗ ಹಾಂ ನಾನು ಏನು ಹೇಳಕ್ಕೆ ಬಂತೆ ಅಂತ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿಮಗೆ. ಆಮೇಲೆ ಇದೇ ಅಂದರೆ ಇದೊಂದು ಎಕ್ಸಾಂಪಲ್ ಅಷ್ಟೇ, ಇದು ಇದೇನಾ ಇಂಗ್ಲೀಷಲ್ಲಿ ಪಾಠ ಅದಲ್ಲ, just an example, it's part of this. ನಾನು ಇದು ಹೇಳ್ತಾ ಇರೋದು ಜಸ್ಟ್ ಒಂದು ಪಾರ್ಟ್ ಅಷ್ಟೇ ಇದು. ಓಕೆ, ಈಗ ಇಂಗ್ಲೀಷಲ್ಲಿ ಇದೇ ನಾನು ಹೇಳಿದ್ನಲ್ಲ, ದಲ್ಲಿ, ರಲ್ಲಿ, ಒಂದು ಬಾಕ್ಸ್ನಲ್ಲಿ ಅಥವಾ ಒಂದು ಬಾಕ್ಸಲ್ಲಿ, ಅಲ್ಲಿ ಅಂದರೆ ಸ್ಥಳ.
ಲಲ್ಲಿ.
ಹಾಂ, ಲಲ್ಲಿ, ಲಲ್ಲಿ ಎಲ್ಲಿ ಬರುತ್ತೆ ಹೇಳಿ? ಹಿತ್ತಲಲ್ಲಿ, ಅಥವಾ ಹಿತ್ತಲಲ್ಲಿ ಅನ್ ಅಂತ ಇರೋದನ್ನು ಹಿತ್ತಲಿನಲ್ಲಿ ಅಂತಲೂ ಹೇಳ್ಬೋದು ಅಲ್ವಾ? ಹಿತ್ತಲಿನಲ್ಲಿ, ಮನಸ್ಸಲ್ಲಿ, ಮನಸ್ಸಲ್ಲಿ ಅಂತ ಇರೋದನ್ನು ಮನಸ್ಸಿನಲ್ಲಿ ಅಂತಲೂ ಹೇಳ್ಬೋದು. ಮೆದುಳಲ್ಲಿ ಅಂತ ಇರೋದನ್ನು ಮೆದುಳಿನಲ್ಲಿ ಅಂತಲೂ ಹೇಳ್ಬೋದು. ಸೊ ಈ ಥರ ಚೇಂಜ್ ಮಾಡ್ಬೋದು, ರೈಟ್? ನಾವು ತೀರಾ ಅದ್ರ ಬಗ್ಗೆ ಕೂಲಂಕುಷವಾಗಿ ಅದ್ರ ಬಗ್ಗೆ ನಾವು ನೋಡಿದ್ರೆ ಮಾತ್ರ ನಮಗೆ ಅದು ಗೊತ್ತಾಗ, ಕನ್ನಡದಲ್ಲಿ ಹೀಗೆಲ್ಲ ಇದೆಯಾ ಅಂತ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ನಾವು ಸುಮ್ಮನೆ ಜಸ್ಟ್ ಸ್ಟಡಿ ಪರ್ಪಸ್ಸಿಗೆ ಅಷ್ಟೇ. ಅಂದರೆ ಡಿಫ್ರೆನ್ಸ್ ಕನ್ನಡಕ್ಕೂ ಇಂಗ್ಲೀಷಿಗೂ ವ್ಯತ್ಯಾಸ. ಈಗ ನಾನು ಪಾಠ ಡೈರೆಕ್ಟಾಗಿ ನಿಮ್ಗೆ ಹೇಳಿದ್ರೆ ಇದು ಏನಿದು ಹಿಂಗಿದೆಯಲ್ಲ ಹಿಂಗಿದೆಯಲ್ಲ, ತೂ ತುಂಬ ಕಷ್ಟ ಇದೆ ಇಂಗ್ಲೀಷಲ್ಲಿ, ತುಂಬ ಕಷ್ಟ ಇಂಗ್ಲೀಷಲ್ಲಿ ಇರೋದಲ್ಲ, ಕನ್ನಡದಲ್ಲಿ ಅದಕ್ಕಿಂತ ಕಷ್ಟ ಇದೆ. ಓಕೆ, ಸೊ ನಾವು ಈಗ ಅದೇ ಥರ ಇಂಗ್ಲೀಷಲ್ಲಿ ನಾವು ರಲ್ಲಿ, ದಲ್ಲಿ, ನಲ್ಲಿ ಇವೆಲ್ಲ ಬಳಸ್ತೀವಲ್ವ, ಇಂಗ್ಲೀಷಲ್ಲಿ ಅದನ್ನು ನೋಡಿ ಇಲ್ಲಿ at, in, on, for, during, since, by, until, before, after, to, past, ago ಇವೆಲ್ಲ ಬಳಸಿ. ಇದು ರಲ್ಲಿ, ದಲ್ಲಿ, ಆಮೇಲೆ ಅದು ಮಾತ್ರ ಅಲ್ಲ, ಬೇರೆನೂ ಬರುತ್ತೆ ಇದರಲ್ಲಿ. ಓಕೆ, ಗೆ, ಒಳಗೆ. ಈಗ ನಾನು ಮಾರ್ಕೆಟ್ಗೆ ಹೋದೆ, ಆ ಗೆ ಅನ್ನೋದೇನು? ಟು ಅಂತ ಬರುತ್ತೆ. ಸೊ ಹಾಗಾದರೆ ಟು ಅಂದರೆ ಎಲ್ಲ ಕಡೆ ಗೇನಾ? ಅಲ್ಲ. ಓಕೆ, ಆ ಥರ ನಾವು ಅದನ್ನು ಕಲಿತಾ ಹೋಗ್ಬೇಕು ನೋಡಿ. ಮತ್ತು on, by, near, close, next to, beside, between, behind, in front of, above, over, below, under, underneath. Okay, ಆಮೇಲೆ from, over, under, along, around. So ಈ ಪದಗಳೆಲ್ಲ ನಾವು ಬಳಸಬೇಕಾದ್ರೆ ಅದು ಸರಿಯಾದ ಜಾಗದಲ್ಲೇ ಬಳಸಬೇಕು ಅದನ್ನು. ಸುಮ್ಮನೆ ರ್ಯಾಂಡಮ್ ಆಗಿ ಇನ್ನನ್ನು ಎಲ್ಲ ಕಡೆ ಹಾಕ್ಲಿಕ್ಕಾಗೋದಿಲ್ಲ. ಓಕೆ, ಸೊ ಹಾಗೆ ಇದನ್ನು ನಾವು ಕ ಕನ್ನಡದಲ್ಲಿ ಅದಕ್ಕೆ ಅದಕ್ಕೆಲ್ಲ ಏನಂತೀವಿ ಅನ್ನೋದು ನಮಗೆ ಅದು ಬೇಕಾಗಿಲ್ಲ ಈಗ. ಓಕೆ, ನಮಗೆ ಗೊತ್ತು ರಲ್ಲಿ, ದಲ್ಲಿ, ಸಲ್ಲಿ, ನಲ್ಲಿ, ಗೆ, ಆಮೇಲೆ ಒಳಗೆ, ಪಕ್ಕ, ಮಧ್ಯ, ಆಮೇಲೆ ವೇಳೆಯಲ್ಲಿ, ಈ ಇವೆಲ್ಲ ಬರುತ್ತೆ. ನಾನು ಒಂದು ಎಕ್ಸಾಂಪಲ್ ಕೊಸ್ಟ್ ಕೊಟ್ಟಿದ್ದಷ್ಟೇ, ನೀವು ಅದನ್ನೇ ಇಲ್ಲಿ ಎಲ್ಲ ಅದೇ ಇದೆ ಅಂತ ಅನ್ಕೋಬೇಡಿ. ಒಂದು ಎಕ್ಸಾಂಪಲ್, ಅದೇ ಥರದ ಬೇರೆ ವಿಷಯಗಳು ಇದ್ದಾವೆ. ಸೊ ಈಗ ನೋಡಿ, ಉದಾಹರಣೆಗೆ ನಾನು ಹೇಳಿದ್ನಲ್ಲ, at, in, on, for, during ಇವೆಲ್ಲ ನಾವು ಸೆಂಟೆನ್ಸ್ ಮಾಡಬೇಕಾದ್ರೆ ಇವೆಲ್ಲ ಬರುತ್ತೆ. ಅಂದರೆ ಎಲ್ಲ ಸೆಂಟೆನ್ಸಲ್ಲೂ ಬರಬೇಕಾ ಅನ್ನೋ ಅವಶ್ಯಕತೆ ಇಲ್ಲ. ಎಲ್ಲ ಸೆಂಟೆನ್ಸಲ್ಲೂ ನಾವು ದಲ್ಲಿ, ರಲ್ಲಿ ಎಲ್ಲ ಬಳಸ್ತೀವ? ಇಲ್ಲ, ಬೇಕಾದಾಗ ಮಾತ್ರ. ಯಾವ್ಯಾವ ಅಂದರೆ ನಾವು ಕಾಮನ್ ಆಗಿ ಒಂದು ನಾಲ್ಕು ಸೆಂಟೆನ್ಸ್ ಹೇಳಿದ್ರೆ ಎರಡು ಸೆಂಟೆನ್ಸಲ್ಲಿ ಇದಿದ್ದೇ ಇರುತ್ತೆ. ಓಕೆ, ಈಗ ಉದಾಹರಣೆಗೆ ಆಮ್, ಆಮ್, ನಿಮ್ಮ ಮನೆಯಲ್ಲಿ ಆ, ಅಥವಾ ನಿಮ್ಮ ಕೈಯಲ್ಲಿ ಏನಿದೆ, ಆ ಎಲ್ಲಿ, ಕೈಯಲ್ಲಿ ಅಂತ ಕೇಳ್ತೀವಿ. So what's what is in your hand, what's in in your hand. Okay, T V ಮೇಲೆ, ಟೇಬಲ್ ಮೇಲೆ ಏನಿದೆ, ಮೇಲೆ ಅಂತ ಯೂಸ್ ಮಾಡ್ತೀವಿ ನಾವು. What is on the table, in the table ಅಂತ ಹೇಳಲ್ಲ, ಆನ್ the table, table ಮೇಲೆ. ಸೊ ಈ ಮೇಲೆ, ಒಳಗೆ, ಕೆಳಗೆ, ಅಡಿಯಲ್ಲಿ, ಮೇಲ್ಗಡೆ, ಅಥವಾ ಇನ್ನು ಅಲ್ಲಿ ಸ್ಥಳದಲ್ಲಿ, ಮಾರ್ಕೆಟ್ನಲ್ಲಿ ಅಥವಾ ಪೇಟೆಯಲ್ಲಿ. ಸೊ ಇವೆಲ್ಲ ಕಾಮನ್ ಆಗಿ ಯೂಸ್ ಮಾಡುವಂಥದ್ದು. ಇದಕ್ಕೆ ನಾವು ಈಗ ನಾನು ಹೇಳಿದಲ್ಲ at, in, on, for, during, since ಇವೆಲ್ಲ ಏನಿದೆ ಇದನ್ನೆಲ್ಲ ಕಾಮನ್ ಆಗಿ ಯೂಸ್ ಮಾಡುವಂಥದ್ದು. ನೋಡಲಿಕ್ಕೆ ಪದಗಳು ಜಾಸ್ತಿ ಇದ್ದಾವೆ, ದೊಡ್ಡದಿದ್ದಾವೆ, ಬಟ್ ಅದು ಸೆಂಟೆನ್ಸ್ ಮೂಲಕ ನಾವು ಅದನ್ನು ಕಲಿಯೋಣ ಈಗ. ಸೊ ಇದಕ್ಕೆಲ್ಲ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ ಪ್ರೆಪೊಸಿಷನ್ಸ್. ಪ್ರೆಪೊಸಿಷನ್ಸ್, ಓಕೆ, ಪ್ರೆಪೊಸಿಷನ್ಸ್ ಅಂದರೆ ಏನೂ ಇಲ್ಲ, ಆ, ಇದು ಇದೇನು ಡೆಫಿನೇಷನ್ ಏನು ನೀವು ತಿಳ್ಕೊಬೇಕಾಗಿಲ್ಲ, ನಾನು ಜಸ್ಟ್ ಜನರಲ್ ಆಗಿ ಹೇಳ್ತೇನೆ. Prepositions are words. Okay, so prepositions are words that link nouns, pronouns or phrases to other words in a sentence.
They often indicate location, direction and time. Location, direction and time. Location ಅಂದರೆ ಒಂದು ವಸ್ತು ಅಥವಾ ಒಂದು ವಸ್ತು, ವಿಷಯ, ಪ್ರಾಣಿ, ಪಕ್ಷಿ ಅಥವಾ ವ್ಯಕ್ತಿ ಎಲ್ಲಿ ಇದೆ, ಎಲ್ಲಿದ್ದಾನೆ ಅನ್ನೋದು. ಆಮೇಲೆ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದು, ಅಥವಾ ಇನ್ನೊಂದೇನು ಡೈರೆಕ್ಷನ್, ಟೈಮ್, ಟೈಮ್ ಟೈಮ್ ಬಗ್ಗೆ ಹೇಳುವಂಥದ್ದು. ಓಕೆ, ಇದಕ್ಕೆಲ್ಲ ನಾವು ಸಾಮಾನ್ಯವಾಗಿ ಪ್ರೆಪೊಸಿಷನ್ಸ್ ಯೂಸ್ ಮಾಡೇ ಮಾಡ್ತೀವಿ. ಈಗ ಒಂದಷ್ಟು ಎಕ್ಸಾಂಪಲ್ಸ್ ಇದೆ ನೋಡಿ. The book is in the bag. Okay, ಇಲ್ಲಿ ನೋಡಿ, the book is in the bag. ಇನ್ನೇ ಯಾಕೆ ಬಳಸಬೇಕು, ಆನ್ ಯಾಕೆ ಬಳಸಬಾರ್ದು? ಆನ್ ಬಳಸೋ ಜಾಗದಲ್ಲಿ ಆನ್ ಬಳಸಬೇಕು. ಪುಸ್ತಕದಲ್ಲಿ, ಸಾರಿ, ಬ್ಯಾಗಿನಲ್ಲಿ, ಬ್ಯಾಗಿನಲ್ಲಿ ಪುಸ್ತಕ ಇದೆ ಅಥವಾ ಚೀಲದಲ್ಲಿ ಪುಸ್ತಕ ಇದೆ, ಚೀಲದಲ್ಲಿ ಅಥವಾ ಚೀಲದೊಳಗೆ ಪುಸ್ತಕ ಇದೆ ಅಂತಲೂ ಹೇಳ್ಬೋದು. ಸೊ ನಾವಲ್ಲಿ ಒಳಗೆ ಅಥವಾ ದಲ್ಲಿ, ಇನ್ ಅಂತ ಬಳಸ್ತೀವಿ. ಹಾಗಾದರೆ ದಲ್ಲಿ ಅಂತ ಬಂದ ತಕ್ಷಣ ಇನ್ ಇಲ್ಲ ಅಂತಲೇ ಬಳಸ್ಬೇಕು? ಇಲ್ಲ, ಅದು ಸಿಚುವೇಶನಿಗೆ ಪ್ರಕಾರ. Okay, the book is in the bag. ಚೀಲ ಅಂತ ಬಂದಿರೋದಕ್ಕೆ ಚೀಲದಲ್ಲಿ ಅಂತ ಹೇಳ್ತೀವಿ ನಾವು. ಮನೆ ಅಂತ ಬಂದರೆ ಮನೆಯಲ್ಲಿ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಇನ್ ಅನ್ನೋದು ಆ ಒಂದು ಬ್ಯಾಗ್ ಅಂತ ಇದ್ದರೆ ಬ್ಯಾಗಿನ ಒಳಗಿದ್ರೆ ಇನ್ ಅಂತ ಹೇಳ್ತೀವಿ. ಮನೆ ಮನೆ ಒಳಗಡೆ ಇದ್ದರೆ ಇನ್ ಅಂತ ಹೇಳ್ತೀವಿ. ಓಕೆ, ಸೊ ಹಾಗಾದರೆ ಬ್ಯಾ ಚೀಲದಲ್ಲಿ, ಮನೆಯಲ್ಲಿ. ಸೊ ಚೀಲ ಅಂತ ಬಂದಾಗ ದಲ್ಲಿ ಬಂದಿದೆ, ಮನೆ ಅಂತ ಬಂದಾಗ ಎಲ್ಲಿ ಬಂದಿದೆ. ಬಟ್ ಇಂಗ್ಲೀಷಲ್ಲಿ ಒಂದೇ ಇರೋದು, ಇನ್. ಸೊ ಈ ಥರ ನಾವು ನೋಡಿದ್ರೆ ಕನ್ನಡನೇ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ನಮಗೆ ಅಲ್ಲ. ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರೆ ಒಬ್ಬ ವ್ಯಕ್ತಿ ಕನ್ನಡ ಮತ್ತು ಇಂಗ್ಲೀಷನ್ನು, ಪರಭಾಷಾ ವ್ಯಕ್ತಿ ಕನ್ನಡ ಮತ್ತು ಇಂಗ್ಲೀಷನ್ನು ಒಟ್ಟಿಗೆ ಕಲಿತಾ ಇದ್ದಾನೆ ಅಂತ ಇಟ್ಕೊಳ್ಳಿ, ಕನ್ನಡ ತುಂಬ ಟಫ್ ಇದೆ ಕಲೀಲಿಕ್ಕೆ. ಇಲ್ಲೇ ನೋಡಿ, for example, the book is in the bag. So in ಮನೆಯಲ್ಲಿ, where is the book? The book is in the house, ಮನೆಯಲ್ಲಿದೆ. The book is in the bag, ಚೀಲದಲ್ಲಿದೆ. ನಾವು ಚೀಲ ಅಂತ ಬಳಸ್ಬೇಕಾದ್ರೆ ದಲ್ಲಿ ಬಳಸಬೇಕು ಪ್ರೆಪೊಸಿಷನ್, ಮನೆ ಅಂತ ಬಳಸ್ಬೇಕಾದ್ರೆ ಎಲ್ಲಿ ಬಳಸಬೇಕು ಪ್ರಪೊಸಿಷನ್. ಕನ್ನಡದಲ್ಲಿ ಕನ್ನಡ ಕಲಿಯೋರ ಕನ್ನಡ ಕಲಿಯೋರಿಗೆ ಬಹಳ ಕಷ್ಟ ಇದು. ವೆರಾಸ್ ಇನ್ ಇಂಗ್ಲೀಷ್ ನೋಡಿ, ಇನ್ ಇನ್ನು ತುಂಬ ಕಡೆ ಬರುತ್ತೆ. ಬಟ್ ಅದೇ ಇನ್ನನ್ನು ನಾವು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಬೇರೆ ಥರ ಬಳಸ್ತೀವಿ, ಇನ್ ದಲ್ಲಿ. So in, okay, so in my mind ಅಥವಾ ಆನ್ my mind ಅಂತ ಎರಡನ್ನೂ ಹೇಳ್ಬೋದು. ಬಟ್ ಇಂಗ್ಲೀಷ್ ಕನ್ನಡದಲ್ಲಿ ಮನಸ್ಸಲ್ಲಿ ಅಥವಾ ಮನದಲ್ಲಿ ಹಂಗೂ ಹೇಳ್ಬೋದು, ಮನಸ್ಸಿನಲ್ಲಿ, ಮನದಲ್ಲಿ. ಓಕೆ, ಹಾಂ, ನೆಕ್ಸ್ಟ್ ನೋಡೋಣ. The cat is on the table. The cat is on the table. On ಅಂದ್ರೇನು? ಮೇಲೆ ಕೂತ್ಕೊಂಡಿದೆ. ಬೆಕ್ಕು ಟೇಬಲ್ ಮೇಲಿದೆ ಅಂದರೆ ಟೇಬಲ್ ಮೇಲೆ ಕೂತ್ಕೊಂಡಿದೆ ಅಂತಿಲ್ಲ. The cat is on the table, ಬೆಕ್ಕು ಟೇಬಲ್ ಮೇಲಿದೆ.
She is at the library. She is at the library. So ಇಲ್ಲಿ ಆಟ್ ಅಥವಾ ಇನ್ ಅಂತಲೂ ಹೇಳ್ಬೋದು. ಆಟ್ ಅಂತ ಹೇಳೋದು ಯಾವಾಗ ಅಂತ ಹೇಳಿದ್ರೆ, ನಮಗೆ ಗೊತ್ತಿರಲ್ಲ, ಲೈಬ್ರರಿಲಿ ಇರ್ಬೋದು, ಲೈಬ್ರರಿಯಲ್ಲಿ ಇದ್ದಾಳೆ ಅವಳು, ಲೈಬ್ರರಿಯಲ್ಲಿ ಇದ್ದಾಳೆ, ಲೈಬ್ರರಿಯಲ್ಲಿ, ಲೈಬ್ರರಿಯೊಳಗೆ ಇದ್ದಾಳೆ ಅಂದರೆ she she is in the library, library ಒಳಗಿದ್ದಾಳೆ. ಈಗ ಲೈಬ್ರರಿಗೆ ಹೋಗ್ಬಿಟ್ಟು ಲೈಬ್ರರಿ ಹೊರಗಡೆ ಕೂತ್ಕೊಂಡ್ರು ನಾವು she is at the library. ಅದೇ ಲೈಬ್ರರಿ ಒಳಗೆ ಹೋದರೆ she is in the library. Okay, they travelled by train. They travelled by train. By ಯಾಕಿದೆ ಇಲ್ಲಿ ನೋಡಿ, ರೈಲಿನಲ್ಲಿ ಪ್ರಯಾಣ ಮಾಡಿದರು. ಸೊ ರೈಲಿನಲ್ಲಿ, ಇಲ್ಲಿ ನಲ್ಲಿ ಬಂತು, ದಲ್ಲಿ ಬಂತು, ಎಲ್ಲಿ ಬಂತು, ಏನೇನೋ ಬರ್ತಾ ಇದೆ, ರೈಟ್? ಅದೇ ಥರ they travelled by train. So ಯಾವುದಾದ್ರೂ ಒಂದು ವಾಹನದಿಂದ ನಾವು ಪ್ರಯಾಣ ಮಾಡೋದಾದರೆ ವಾಹನವನ್ನು ನಾವು ಒಂದು ವೆಹಿಕಲ್ನ ನಾವು ಓಡಿಸ್ಕೊಂಡು ಹೋಗ್ಬೋದು, ಅಥವಾ ಬೇರೆ ಒಬ್ಬ ವ್ಯಕ್ತಿ ಓಡಿಸ್ತಿರುವ ಗಾಡಿಯಲ್ಲಿ ನೀವು ಕೂತ್ಕೊಂಡು ಹೋದಾಗ ಅದೇನಾಗುತ್ತೆ, ವಾಹನದಲ್ಲಿ ನೀವು ಹೋದ್ರಿ, ಲೈನಿನ ಟ್ರೈನಿನಲ್ಲಿ ನೀವು ಹೋಗ್ತೀರಾ, ರೈಲಿನಲ್ಲಿ ಅಥವಾ ಗಾಡಿಯಲ್ಲಿ, ಅಥವಾ ನೋಡಿ ಇಲ್ಲೇ ಚೇಂಜ್ ಆಗುತ್ತೆ. ಅಕಾರ್ಡಿಂಗ್ ಟು the ಪದ ಯಾವ್ದು ಬಳಸ್ತೀವಿ ಅನ್ನೋದ್ರ ಮೇಲೆ ದಲ್ಲಿ, ರಲ್ಲಿ, ಎಲ್ಲಿ, ನಲ್ಲಿ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ ಅಲ್ವಾ? ಅದೇ ಥರ ಇಂಗ್ಲೀಷಲ್ಲೂ ಅಷ್ಟೇ, ನಾವು ಈ ಕಡೆ ಏನು ಅಂದರೆ ಅದಕ್ಕೆ ಪ್ಯಾಟರ್ನ್ ಇಲ್ಲ, ಇದು ಹಾಗೆ ಕಲಿಬೇಕಾಗುತ್ತೆ. Okay, they travelled by train. By ಅಂದರೆ ಟ್ರೈನಿನಲ್ಲಿ ಪ್ರಯಾಣ ಮಾಡಿದರು ಅಥವಾ ಟ್ರೈನಿನ ಸಹಾಯದಿಂದ ಪ್ರಯಾಣ ಮಾಡಿದರು ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ಕನ್ನಡದಲ್ಲಿ ಆ ಥರ ಬರಲ್ಲ, ಇಂಗ್ಲೀಷಲ್ಲಿ they travelled by train. I travelled by bus, ಬಸ್ಸಿ ಬಸ್ಸಿನ ಸಹಾಯದಿಂದ ನಾನು ಪ್ರಯಾಣ ಮಾಡಿದೆ ಅಂತ ಮೀನಿಂಗ್ ಬರುತ್ತೆ ಅದು. They travelled in train ಅಲ್ಲ. Okay, they travelled in train ಅಲ್ಲ, they travelled by train. They were on the train, ಅವರು ಟ್ರೈನ್ನಲ್ಲಿ ಇದ್ದರು. They were on the train, were on the train, ಟ್ರೈನ್ನಲ್ಲಿ ಇದ್ದರು. They travelled by train. ಹಾಗೆ this gift is for you, this gift is for you, ಈ ಗಿಫ್ಟ್ ನಿನಗೋಸ್ಕರ ಅಥವಾ ಈ ಗಿಫ್ಟ್ ನಿನಗಾಗಿ, ಫಾರ್ you. C, ಗಾಗಿಗೋಸ್ಕರನೇ ಫಾರ್ ಅಂತ ಎಲ್ಲ ಕಡೆನೂ ಬರುತ್ತೆ ಅಲ್ಲ, ಈ ಫಾರ್ ಅನ್ನೋದಕ್ಕೆ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಬೇರೆ ಬೇರೆ ಮೀನಿಂಗ್ ಬರುತ್ತೆ. Okay, next, he went with his friends. ಅವನು ಅವನ his friends ಸ್ನೇಹಿತರ ಜೊತೆಗೆ ಹೋದ. He went with his, ಅವನು ಹೋದ ಜೊತೆಗೆ ಅವನ ಸ್ನೇಹಿತರ. ಕನ್ನಡದಲ್ಲಿ ಏನಾಗುತ್ತೆ, ಎಲ್ಲ ಆ ಕಡೆ ಈ ಕಡೆ ಆಗುತ್ತೆ ಅಲ್ವಾ? ಅವನು ಅವನ ಸ್ನೇಹಿತರ ಜೊತೆಗೆ ಹೋದ. ಓಕೆ, let me ಅದು ಕರೆಕ್ಟಾಗಿ ನೋಡಿ. ನಾನು ಫಾ ಹೋಗ್ತಾ ಹೋಗ್ತಾ ಸೆಂಟೆನ್ಸ್ ನಾನು ಹೇಳಿದೆ ಎಸ್ ವಿ ಒ ಅಂತ ಏನಿರುತ್ತೆ, ಎಸ್ ವಿ ಒ, ಇದೇನಿದು? Subject, verb, object, right?
Okay, subject, verb, object. ಆಮೇಲೆ S V O M P ಅಂತ ಬರುತ್ತೆ. ಸೊ ಈ ಪಿ ಎಮ್ ಅಂದರೆ ಮ್ಯಾನರ್ಸ್. ಮ್ಯಾನರ್ಸ್ ಮ್ಯಾನರ್ಸ್ ಅಂದರೆ ಯಾವ ರೀತಿ ಹೋದ ಅನ್ನೋದು ಬರುತ್ತೆ. ಬಟ್ ಇದು preposition swamped. Okay, so S V O M P T ಅಂತೆಲ್ಲ ಬರುತ್ತೆ. ಓಕೆ, ಸೊ ಅದಕ್ಕೆ ಕರೆಕ್ಟಾಗಿ ನಾವು ಅದನ್ನು ಅದೇ ಥರನೇ ಬಳಸಬೇಕಾಗುತ್ತೆ. ಸಬ್ಜೆಕ್ಟ್, ವರ್ಬ್, ಇದು ಫುಲ್ ಆಬ್ಜೆಕ್ಟ್ ಆಗಿರುತ್ತೆ. ಬಟ್ ಆಬ್ಜೆಕ್ಟಲ್ಲೇ ನಾವು ತಗೊಂಡಾಗ ಇದನ್ನು ಮಾತ್ರ ಆಬ್ಜೆಕ್ಟ್ ಅಂತ ತಗೊಬೇಕು. Okay, he went S V O. ಅದರಲ್ಲೇ ಆಮೇಲೆ ನಾವು ಸೆಂಟೆನ್ಸ್ ದೊಡ್ಡದಾಗ್ತಾ ಹೋದಾಗೆ ಅದರದ್ದು ಸ್ಥಾನ ಚೇಂಜ್ ಆಗ್ತಾ ಹೋಗುತ್ತೆ. ಈ ವಿತ್ತನ್ನು ನೀವು ಮಧ್ಯದಲ್ಲಿ ಇಲ್ಲಿ ಹಾಕೋಕ್ಕಾಗಲ್ಲ ಅಥವಾ ಇಲ್ಲಿ ಹಾಕೋಕ್ಕಾಗಲ್ಲ. He went his friends ಅಲ್ಲ, ಆ ವಿತ್ ಲಾಸ್ಟಿಗೆ ಹಾಕೋಕ್ಕಾಗಲ್ಲ. He we he went with his friends. ಈಗ ಅವನು ಅವನ ಫ್ರೆಂಡ್ಸ್ ಜೊತೆ ಹೋದ. ನಾವು ಜೊತೆ ಎಲ್ಲಿ ಹಾಕ್ತೀವಿ? ಫ್ರೆಂಡ್ಸ್ ಜೊತೆ ಹೋದ ಅಲ್ವಾ? ಅವನ ಫ್ರೆಂಡ್ಸ್ ಜೊತೆ ಹೋದ. ನಾವು ಜೊತೆನ ನಾವು ಮಧ್ಯದಲ್ಲಿ ಅವನು ಹೋದ ಜೊತೆ ಫ್ರೆಂಡ್ಸ್ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಅದೇ ಥರ ಇಂಗ್ಲೀಷಲ್ಲೂ he went with his friends, ಅದು ಸ್ಟ್ರಕ್ಚರ್ ಹಾಗೆ ಬರಬೇಕು. ಹಾಗೆ they went to the park. They went to, okay, they went to the park. ಅವರು ಪಾರ್ಕಿಗೆ, ಈಗ ಟು ಏನಾಗುತ್ತೆ ಇಲ್ಲಿ? ಗೆ, ಪಾರ್ಕಿಗೆ, ಪಾರ್ಕಿಗೆ ಹೋದರು. They went to the park. I received a letter from my friend. I received a letter from my friend. ನಾನು ನನ್ನ ಫ್ರೆಂಡ್ ಬಳಿಯಿಂದ ಅಥವಾ ಫ್ರೆಂಡ್ನಿಂದ ಒಂದು ಪತ್ರವನ್ನು ಸ್ವೀಕರಿಸಿದೆ. ಅಥವಾ I received, ನಾನು ನನ್ನ ಫ್ರೆಂಡು ಒಂದು ಲೆಟರ್ ಬರೆದಿದ್ದ, ಅದನ್ನು ನಾನು ತಗೊಂಡೆ ಅಥವಾ ನನಗೆ ಸಿಕ್ತು ಅಂತ ಹೇಳೋದನ್ನು, ಜನರಲ್ ಆಗಿ ಹೇಳೋದನ್ನು I received. ಅಥವಾ I got, I got a letter from my friend. From use ಮಾಡ್ತಾ ಇದ್ದೀವಿ. ಫ್ರಮ್ ಅಂದರೆ ಇಲ್ಲಿ ಇಂದ, ರೈಟ್? ಟು ಅಂದರೆ ಗೆ, ಫಾರ್ ಅಂದರೆ ಗಾಗಿ, ಇಲ್ಲಿ ಬೈ ಅಂದರೆ ಮೂಲಕ. ಮೂಲಕ ಅಂದರೆ ಪ್ರಯ ಟ್ರೈನಿನ ಮೂಲಕ, ರೈಲಿನ ಮೂಲಕ ನಾವು ಪ್ರಯಾಣ ಮಾಡಿದ್ದೀವಿ. ಆಟ್ ಅಂದರೆ ಅಲ್ಲಿ, ಆನ್ ಅಂದರೆ ಮೇಲೆ, ಇನ್ ಅಂದರೆ ಒಳಗೆ. ಓಕೆ, ಸೊ ಇದನ್ನೆಲ್ಲ ನೀವು ಜಸ್ಟ್ ಕನ್ನಡ ಕನ್ನಡ ಟ್ರಾನ್ಸ್ಲೇಷನ್ ಅಂತ ತಗೋಬಾರ್ದು. ಸೆಂಟೆನ್ಸ್ ನೋಡಿ, ಸೆಂಟೆನ್ಸನ್ನು ನೀವು ಅರ್ಥ ಮಾಡ್ಕೋಬೇಕು, ಸೆಂಟೆನ್ಸನ್ನು ಪದೇ ಪದೇ ಓದಬೇಕು, ಸೆಂಟೆನ್ಸ್ ನಿಮಗೆ ಗೊತ್ತಾಗಬೇಕು. ಓಕೆ, ಜೊತೆ, ಇದು ವಿತ್ ಅಂದರೆ ಜೊತೆಗೆ. ಓಕೆನಾ? ರೈಟ್, ನೆಕ್ಸ್ಟ್ ನೋಡಿ, The ball is ಹಾಂ the ball is between the chairs. The ball is between the chairs ಅಂದರೆ ಬಾಲ್ ಎರಡು ಕುರ್ಚಿಗಳ ಮಧ್ಯೆ ಇದೆ ಅಂತ ಅರ್ಥ. ಬಿಟ್ವೀನ್, ಬಿಟ್ವೀನ್ ಅಂದರೆ ಮಧ್ಯೆ. ಬಾಲ್ ಎಲ್ಲಿದೆ? The ball is between the chairs. Ball ಎಲ್ಲಿದೆ? ಚೆಂಡು ಕುರ್ಚಿಗಳ ಮಧ್ಯೆ ಇದೆ. ಸಿ, ಮಧ್ಯೆ ಅನ್ಲಿಕ್ಕೆ ಸೆಂಟರ್ ಅಂತಲೂ ಆಗ್ಬೋದು, ಮಿಡಲ್ ಆಗ್ಬೋದು, ಬಟ್ ಎರಡು ಎರಡರ ಮಧ್ಯೆ ಇದೆ ಅಂತ ಹೇಳಿದಾಗ between the chairs. Okay, so in between the chairs ಅಥವಾ ಬಿಟ್ವೀನ್ the chairs ಹೇಳ್ಬೋದು. The toy is among the books. The toy is among the books. ಇಲ್ಲಿ ಅಮಂಗ್ ಯಾಕಿದೆ ಅಂದರೆ ಅಂದರೆ ಒಂದೊಂದಕ್ಕೆ ನಾನು ಒಂದೊಂದೇ ಎಕ್ಸಾಂಪಲ್ ಅಲ್ಲ, ಇಲ್ಲಿ ನಿಮಗೆ ತುಂಬ ಎಕ್ಸಾಂಪಲ್ಸ್ ಇದ್ದಾವೆ, ಇದೆಲ್ಲ ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಪ್ರೆಪೊಸಿಷನ್ಸ್ ಅಂದರೆ ಏನು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. The toy is among the books. Among ಅಂದರೆ ಅದರ ಜೊತೆಗೆ ಇರುವಂಥದ್ದು. ಜೊತೆ ಅಂದರೆ ಯಾವ ಥರ? ಟೊ ನಡುವೆ, ಅದರ ನಡುವೆ ಹೇಗೆ?
ನಡುವೆ.
ಟಾಯ್ ಅಂದರೆ ಆಟದ ಸಾಮಾನು, ಬುಕ್ಸ್ ಬುಕ್ಸ್ ಎಲ್ಲ ಚಲಾಪಿಲಿಯಾಗಿದೆ, ಅದರ ಜೊತೆಗೆ ಅಥವಾ ಅದರ ನಡುವೆ, ಅದರೊಳಗೆ, ಅದರಲ್ಲಿ ಆಟಿಕೆ ಇದೆ.
ಅದರ ಮಧ್ಯೆ.
ಅದರ ಮಧ್ಯೆ, ಅವುಗಳ ಮಧ್ಯೆ, ಪುಸ್ತಕಗಳ ಮಧ್ಯೆ. ಪುಸ್ತಕಗಳ ಮಧ್ಯೆ ಅಂದರೆ ಸೆಂಟರ್ ಅಂತಲ್ಲ, ಆಟ ಅದೆಲ್ಲೋ ಇದೆ, ಬಟ್ ಪುಸ್ತಕಗಳ ಜೊತೆಗೆ ಮಧ್ಯದಲ್ಲಿ ಇದೆ ಅದು, ಅವುಗಳ ಮಧ್ಯೆ, ಅವುಗಳ ನಡುವೆ. ಓಕೆ, ಅಥವಾ ನಿಮ್ಮಲ್ಲಿ ನಿಮ್ಮಲ್ಲಿ ಯಾರಾದರೂ ಟೀಚರ್ಸ್ ಇದೆ, ಹಾಂ
More than two people. More than two people, sir.
ಹಾಂ ಮೋರ್ ದ್ಯಾನ್ ಟೂ, ಹಾಂ ಮೋರ್ ಅಂದರೆ ಸುಮ್ ತುಂಬ ಜನ, ಇಬ್ಬರಿದ್ರೆ ಅಲ್ಲ, ಇಬ್ಬರಿದ್ರು ಓಕೆ. ಇಬ್ಬರಿದ್ರೆ ನಿಮ್ಮಲ್ಲಿ ಯಾರು? Who among you is the doctor? Who among you is a doctor? ನಿಮ್ಮಲ್ಲಿ ಯಾರು ಡಾಕ್ಟರ್? Who among you, ನಿಮ್ಮೊಳಗೆ, ನಿಮ್ಮಲ್ಲಿ, ನಿಮ್ಮಿಬ್ಬರಲ್ಲಿ ಯಾರು, ಆ ಮೀನಿಂಗ್ ಬರುತ್ತೆ.